ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅವ್ರ ಮನಸ್ಸಲ್ಲಿ ಯಾರಿದ್ದಾರೆ, ನೀವಾ ಇನ್ಯಾರು ಕೇಳೋಣ. ಇದೊಂದು ಶಾರ್ಟ್ ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಇದು ಕಲೆಕ್ಟಿವ್ ಎನರ್ಜಿನಲ್ಲಿರೋದ್ರಿಂದ ನಿಮ್ಮ ಲೈಫ್ ಬಗ್ಗೆ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಪ್ರತಿದಿನ ತಪ್ಪದೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, a lot of thanks to you. ಇದಕ್ಕೆ ಏನು ಬರುತ್ತೆ ನೋಡೋಣ. ಅವ್ರ ಮನಸ್ಸಲ್ಲಿ ಯಾರಿದ್ದಾರೆ? ನ್ಯೂ ಬಿಗಿನಿಂಗ್, ಮತ್ತೊಂದು ಸೆನ್ಶುಯಾಲಿಟಿ, ಹಾಗೆ ಲೀಡರ್ಶಿಪ್, ಸೆಟ್ your goals ಆ ಥರ ಬರ್ತಾ ಇದೆ. ಬಾಟಮ್ನಲ್ಲಿ ಸೆಲೆಬ್ರೇಷನ್ ಇದೆ. ಇಲ್ಲಿ ಕೆಲವರಿಗೆ ಹೊಸದಾಗಿ ಫ್ರೆಂಡ್ಶಿಪ್ ಶುರು ಆಗಿದೆ ಅಥವಾ ಹೊಸದಾಗಿ ಮೀಟ್ ಆಗಿರ್ಬೋದು. ನೀವು ಈ ಒಂದು ರಿಲೇಶನ್ಶಿಪ್ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ಇಬ್ಬರು ಯೋಚನೆ ಮಾಡ್ತಿದ್ದೀರಾ. ಒಬ್ರಿಗೊಬ್ರಿಗೆ ಅಟ್ರಾಕ್ಷನ್ ಇದೆ. ಸದ್ಯದಲ್ಲಿ ಫಿಸಿಕಲ್ ಅಟ್ರಾಕ್ಷನ್ ತೋರಿಸ್ತಾ ಇದೆ, ಆದರೆ ಇನ್ನೂ ಇಮೋಷನಲ್ ಆಗಿ ಬಾಂಡಿಂಗ್ ಇಲ್ಲ ಅನ್ನೋದು ಇಲ್ಲಿದೆ. ಏನೋ ಗೋಲ್ಸ್ಗಳಿದೆ, ಆದರೆ ಮುಂದೆ ಒಟ್ಟಿಗೆ ಜೀವನ ಮಾಡಬೇಕು, ಈ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡಬೇಕು, ಆ ಥರ ಏನೇನೋ ಆಸೆ ಇದೆ ಮನಸ್ಸಲ್ಲಿ. ಸದ್ಯದ ಪರಿಸ್ಥಿತಿನಲ್ಲಿ ಇದು ಹೊಸದಾಗಿ ಶುರುವಾಗಿರೋ ಒಂದು ರಿಲೇಶನ್ಶಿಪ್ ಆಗಿರೋದ್ರಿಂದ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೋಬೇಕು ಅನ್ನೋದಿದೆ. ಇದೊಂದು ಅಟ್ರಾಕ್ಷನ್ನ ಅಥವಾ ನಿಜವಾಗ್ಲೂ ನನ್ನನ್ನು ಇಷ್ಟಪಟ್ಟಿದ್ದಾರಾ, ಆ ಥರನೂ ಕೆಲವರು ಇಲ್ಲಿ ಯೋಚನೆ ಮಾಡ್ತಾ ಇರಬಹುದು. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಈಗೋ ಬರ್ತಾ ಇದೆ. ಮುಂದೆ ಹೇಗಿರುತ್ತೆ ನಿಮ್ಮ ರಿಲೇಶನ್ಶಿಪ್ಪು ಅನ್ನೋದನ್ನು ನೋಡೋಣ. Five of summer, life experience, justice. ಬಾಟಮ್ನಲ್ಲಿ ಏನಿದೆ ನೋಡೋಣ. Queen of spring. ಈ ರಿಲೇಶನ್ಶಿಪ್ನಲ್ಲಿ ಕನ್ಫ್ಯೂಷನ್ ಇದೆ, ಈಗೋನೂ ಇದೆ. ಹಾಗೆ ಅಂದರೆ ಅಂಥ ಒಂದು ಆತ್ಮೀಯತೆ ಇಲ್ಲ, ಕ್ಲೋಸ್ನೆಸ್ ಇಲ್ಲ. ಆಗಾಗ ಕನೆಕ್ಟ್ ಆದ್ರೂ ಅಂಥ ಒಂದು ಫೀಲಿಂಗ್ಸ್ ಕಾಣ್ತಾ ಇಲ್ಲ ಇಲ್ಲಿ. ಇಲ್ಲಿ next card release your negativity ಆ ಥರ ಇಲ್ಲಿ ಹೇಳ್ತಾ ಇದೆ. ಏನೇನೋ ಇಲ್ಯೂಷನ್ಸ್ ಇದೆ ಮನಸ್ಸಲ್ಲಿ.
ಆಗಾಗ ಏನೋ ಘಟನೆಗಳು ನಡೆಯುತ್ತೆ ನಿಮ್ಮಿಬ್ಬರ ಮಧ್ಯೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ಆ ನೆಗೆಟಿವ್ ಇಮೋಷನ್ಸ್ನ ಕಡಿಮೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಏನೋ ಯೋಚನೆಗಳಿದೆ, ಈ ಫ್ರೆಂಡ್ಶಿಪ್ ಮುಂದುವರಿಯುತ್ತಾ, ಮುಂದೆ ಹೇಗಿದೆ, ಆ ಥರ ನಿಮಗೆ ಕನ್ಫ್ಯೂಷನ್ ಅಂತ ಹೇಳಿದೆ. ಹಾಗೆ ಯೋಚನೆಗಳೂ ಇದೆ. ಹಾಗೆ ಇಲ್ಲಿ let go ಅಂತ ಹೇಳ್ತಾ ಇದೆ. ನಿಮ್ಮ ಜೀವನದಲ್ಲಿ ಬದಲಾವಣೆ ಇದೆ, ಮುಂದೆ ಹೋಗ್ತಾ ಹೋಗ್ತಾ ಚೇಂಜಸ್ ಇದೆ ನಿಮ್ಮ ಲೈಫಲ್ಲಿ. ಕೆಲವು ಸಿಚುವೇಶನ್ಗಳು ಬರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗುತ್ತೆ, ಒಬ್ರಿಗೊಬ್ರಿಗೆ ದೂರನೂ ಆಗ್ತೀರಾ, ಆದರೆ ಮುಂದೆ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ ಅನ್ನೋದಿದೆ. ಹಾಗೆ ಲೈಫಲ್ಲಿ ಕೆಲವು ಡಿಸಿಷನ್ಗಳನ್ನು ತಗೋತೀರಾ ಅನ್ನೋದು ಇದೆ. ಅದು ಮುಂದೆ ನಡೆಯುತ್ತಾ ಅನ್ನೋದನ್ನು ನೋಡೋಣ. ಶುರುನಲ್ಲಿ ಈಗೋ ಇದೆ, ಕನ್ಫ್ಯೂಷನ್ಸ್ ಇದೆ, ಆದರೆ ದಿನ ಕಳೆದ ಹಾಗೆ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಆ ಒಂದು ಎನರ್ಜಿ ಇಲ್ಲಿ ತೋರಿಸ್ತಾ ಇದೆ. ಮುಂದೆ ಹೋಗ್ತಾ ಇಬ್ರು ಒಬ್ರಿಗೊಬ್ರಿಗೆ ಲಾಯಲ್ ಆಗಿರ್ತೀರಾ ಅನ್ನೋದು ಇದೆ. ಆದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ, ಯಾಕೆಂದರೆ ಮತ್ತೆ ಟೂ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. Confusions, misunderstandings, Ten of Wands, on and off. ಆದರೆ ಇಬ್ಬರು ಬಿಟ್ಕೊಡಲ್ಲ ಒಬ್ರನ್ನ ಒಬ್ರು. ಇಲ್ಲೊಂದು ಸೆವೆನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಹಾಗೆ ನೈನ್ ಆಫ್ ಸಾರ್ಡ್ಸ್. ಕನ್ಫ್ಯೂಷನ್ಸ್ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಕೆಲವು ಸರಿ ನೋ ಕಾಂಟ್ಯಾಕ್ಟ್ಗೂ ಹೋಗ್ತೀರಾ, ಆದರೆ ಈ ರಿಲೇಶನ್ಶಿಪ್ ಬೆಳೀತಾ ಹೋಗುತ್ತೆ ಅನ್ನೋದಿದೆ. ಆ ಸರಿ ತಪ್ಪುಗಳ ನಡುವೆ ಇಬ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ, ಮತ್ತೆ ಕನೆಕ್ಟ್ ಆಗ್ತೀರಾ, ಸಿಟ್ಟು ಕೋಪಗಳೂ ಇದೆ, ಆದರೆ ಭಾವನೆಗಳಿದೆ ಎಲ್ಲಕ್ಕಿಂತ ಹೆಚ್ಚಾಗಿ. ಅವರು ನಿಮ್ಮ ಬಗ್ಗೆ ಇಮೋಷನಲ್ ಆಗಿದ್ದಾರೆ. ಎಷ್ಟೇ ಯೋಚನೆಗಳಿರಲಿ, ಎಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಲಿ, ಆ ರಿಲೇಶನ್ಶಿಪ್ ಬೆಳೀತಾ ಹೋಗುತ್ತೆ. ನಿಮ್ಮ ಮೇಲೆ ಇಮೋಷನ್ಸ್ ಇದೆ, ಫೀಲಿಂಗ್ಸ್ ಇದೆ. ನೀವು ಸ್ವಲ್ಪ ದಿನ ನೋ ಕಾಂಟ್ಯಾಕ್ಟಲ್ಲಿದ್ದರೆ ಹಗಲು ರಾತ್ರಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ನಿದ್ದೆ ಮಾಡಿಲ್ದಿರೋದು ಇದೆ. ಆದರೆ ಇಲ್ಲಿ ಯಾರೋ ಒಬ್ರಿಗೆ ಈಗೋ ಇದೆ ಅಂತ ಅನ್ನಿಸ್ತಾ ಇದೆ, ಆದ್ರೂ ಕಾಂಟ್ಯಾಕ್ಟ್ ಮಾಡ್ತಾರೆ. ಯಾಕೆಂದರೆ ಇಲ್ಲೊಂದು ಅಟ್ಯಾಚ್ಮೆಂಟ್ ಇದೆ, ಫೀಲಿಂಗ್ಸ್ ಇದೆ. ಇದಕ್ಕೆ ಯೂನಿವರ್ಸ್ ಕಾರ್ಡಿಂದ ಏನು ಮೆಸೇಜ್ ಇದೆ ನೋಡೋಣ. ಇಲ್ಲೊಂದು going with the flow, the Miser, ಮತ್ತೊಂದು beyond illusion, the inner voice, final card. ಇಲ್ಲೊಂದು exhaustion, silence, ಆಗಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ. ಹೇಳ್ದೆ ನಾನು, ಸೈಲೆಂಟ್ ಆಗಿರ್ತೀರಾ, ನೋ ಕಾಂಟ್ಯಾಕ್ಟಲ್ಲಿರ್ತೀರಾ, ನಿಮ್ಗೆ ಹೆಚ್ಚು ಟೈಮ್ ಕೊಡೋಕ್ಕಾಗಲ್ಲ, ನಿಮ್ಗೆ ಅಟೆನ್ಷನ್ ಕೊಡ್ತಾ ಇಲ್ಲ, ಆ ಥರನೂ ನೀವು ಅಂದ್ಕೊಂಡಿರ್ಬೋದು. ಆದರೆ ಗೋಯಿಂಗ್ ವಿತ್ the flow, ದಿನ ಕಳೆದ ಹಾಗೆ ಇಲ್ಲೊಂದು ಫೀಲಿಂಗ್ಸ್ ಇದೆ, ಬಿಯಾಂಡ್ ಇಲ್ಯೂಷನ್. ಇಲ್ಲಿ ಕ್ವೀನ್ ಆಫ್ ಕಪ್ಸ್ ಮೇಲೆ ಬಿಯಾಂಡ್ ಇಲ್ಯೂಷನ್ ಬರ್ತಾ ಇದೆ. ಡೀಪ್ ಫೀಲಿಂಗ್ಸ್ ಇದೆ. ಎಷ್ಟೋ ಸರಿ ಅವರು ನಿಮ್ಮ ಬಗ್ಗೆ ಯೋಚಿಸಿ ನಿದ್ದೆಗೆಟ್ಟಿರ್ಬೋದು, ಬೇಜಾರು ಮಾಡ್ಕೊಂಡಿರ್ಬೋದು. ಅವರೆಲ್ಲ ಕೆಲಸ ಕಾರ್ಯಗಳ ಮಧ್ಯೆ ನಿಮ್ಮನ್ನು ಅವರು ನೆನಪಿಸ್ಕೋತಾರೆ ಅನ್ನೋದಿದೆ ಇಲ್ಲಿ. ಇದಕ್ಕೆ ಫೈನಲ್ ಆಗಿ ಏನು ಮೆಸೇಜ್ಗಳಿದೆ ನೋಡೋಣ. ಏಂಜಲ್ಸಿಂದ ಏನು ಮೆಸೇಜ್ಗಳಿದೆ? ಇಲ್ಲೊಂದು ಡ್ರೀಮ್ಸ್ ಇದೆ, ಬಿಲೀವ್ ಇನ್ your dreams. ಹಾಗೆ ಇಂಟ್ಯೂಷನ್, ಟ್ರಸ್ಟ್ your intuition ಬರ್ತಾ ಇದೆ. ಏಂಜಲ್ಸ್ ಆಫ್ ಮಿರಾಕಲ್ಸ್ ನೋಡಿ. ಮತ್ತೊಂದು dove, take a leap of faith, enlightenment, pursue spiritual growth. ದೇವರಲ್ಲಿ ನಂಬಿಕೆ ಇಡಿ, ಒಂದಲ್ಲ ಒಂದಿನ ಎಲ್ಲ ಸರಿಯಾಗುತ್ತೆ. ನಿಮ್ಮನ್ನು ಅವ್ರು ಇಷ್ಟಪಡ್ತಾ ಇದ್ದಾರೆ ಇವತ್ತಿನ ದಿವಸ. ನಿಮ್ಮ ಮೇಲೆ ತುಂಬ ಡೀಪ್ ಫೀಲಿಂಗ್ಸ್ ಇದೆ, ಭಾವನೆಗಳಿದೆ. ಅವರ ಕನಸಿನ ವ್ಯಕ್ತಿ ನೀವಾಗಿದ್ದೀರಾ. ತುಂಬ ಕನಸುಗಳಿದೆ ಇಬ್ರಿಗೂ. Trust your intuition. ನಿಮ್ಮ ಮನಸ್ಸಲ್ಲಿ ಏನೋ ಇರುತ್ತೆ, ಇನ್ನರ್ ವಾಯ್ಸ್ ಆ ಥರ ಇದೆ ಇಲ್ಲಿ. ಈ ರಿಲೇಷನ್ಶಿಪ್ ಮುಂದುವರಿಯುತ್ತೆ, ಆ ವ್ಯಕ್ತಿ ನನ್ನನ್ನು ಇಷ್ಟಪಡ್ತಾ ಇದ್ದಾರೆ, ಆ ಥರ ನಿಮ್ಗೆಲ್ಲೋ ಒಂದು ಒಳಮನಸ್ಸು ಹೇಳ್ತಾ ಇರುತ್ತೆ. Open your heart and expect a miracle, ಆ ಥರ ನಿಮ್ಗೆ ಇಲ್ಲಿ ಬಂದಿದೆ. ಕೆಲವು ಮಿರಾಕಲ್ಸ್ ಆಗ್ಬೋದು ನಿಮ್ಮ ಲೈಫಲ್ಲಿ. ಆದ್ರಿಂದ ನೆಗೆಟಿವ್ ಫೀಲಿಂಗ್ಸ್ನ ರಿಲೀಸ್ ಮಾಡ್ಕೊಳ್ಳಿ ಅನ್ನೋದಿತ್ತು. ಸೆಲ್ಫ್ ನೆಗೆಟಿವ್ ಥಾಟ್ಸ್, ಆ ಥಾಟ್ ಪ್ಯಾಟರ್ನ್ಸ್ನ ಚೇಂಜ್ ಮಾಡ್ಕೊಳ್ಳಿ. Take a leap of faith. ಆ ದೇವರಲ್ಲಿ ನಂಬಿಕೆ ಇಡಿ, ನಿಮ್ಮ ಮೇಲೆ ನಂಬಿಕೆ ಇರಲಿ. ನಿಮ್ಮನ್ನು ಇವತ್ತಿನ ದಿವಸ ಅವ್ರು ಇಷ್ಟಪಡ್ತಾ ಇದ್ದಾರೆ. ಅವ್ರಿಗೆ ಈಗೋ ಇರ್ಬೋದು, ನಿಮ್ಮ ಹತ್ರ ಹೇಳ್ಕೊಂಡಿಲ್ದಿರಬಹುದು. ಕೆಲವರು ಬಾಯಿ ಬಿಟ್ಟು ಹೇಳ್ದಿದ್ರು ಮನಸ್ಸಲ್ಲಿ ಫೀಲಿಂಗ್ಸ್ ಇರುತ್ತೆ. ಈ ಒಂದು ರಿಲೇಷನ್ಶಿಪ್ನಲ್ಲಿ ಭಾವನೆಗಳಿದೆ, ಡೀಪ್ ಫೀಲಿಂಗ್ಸ್ ಇದೆ. ಆ ಒಂದು ಎನರ್ಜಿ ಇಲ್ಲಿದೆ. ಕೆಲವೇ ದಿವಸಗಳಲ್ಲಿ ಕೆಲವು ಮಿರಾಕಲ್ಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ. ಜೀವನದಲ್ಲಿ ಎಲ್ರಿಗೂ ಕನಸುಗಳಿರುತ್ತೆ. ನಾನು ಮುಂದೆ ಚೆನ್ನಾಗಿರಬೇಕು, ನಾನು ಇಷ್ಟಪಟ್ಟ ವ್ಯಕ್ತಿ ನನ್ನ ಲೈಫಿಗೆ ಬರಬೇಕು, ಆ ಥರ ಎಷ್ಟೋ ಕನಸುಗಳಿರುತ್ತೆ. ಆ ಕನಸುಗಳ ಮೇಲೆ ನಂಬಿಕೆ ಇಡಿ ಅನ್ನೋದಿದೆ ಇಲ್ಲಿ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Be happy always.